Darling, Ritu darling, come baby, come.
Yes baby, coming coming.
Please stand up baby.
Stand up ಅಲ್ಲ ಬೇಬಿ, ಅದು seat seat.
ಹಾ, sit sit. Okay, I am business is baby very very dull.
What happen baby?
Our both business baby.
Yeah baby, you are right. ಏನು ವರ್ಕೌಟ್ ಆಗ್ತಿಲ್ಲ. ಹಾ, ಈ ಊರಾಗಂತೂ ಒಂದ್ ಈಟು ವರ್ಕೌಟ್ ಆಗತ್ತಿಲ್ಲ.
ಆಗ್ತಾ ಇಲ್ಲ ಬೇಬಿ, ಆಗ್ತಾ ಇಲ್ಲ. ಹೌದು ನೋಡಿ ಬೇಬಿ, ಎಲ್ಲ ಜನ ಅಲರ್ಟ್ ಆಗಿಬಿಟ್ರ. ಅಲ್ಲೆಲ್ಲೆಲ್ಲೆಲ್ಲೆಲ್ಲಿ ಎಲ್ಲ ಕಡೆ CC camera ಕುಂಡಿಸ್ಬಿಟ್ರ, ನಮ್ದೇನು ವರ್ಕೌಟ್ ಆಗಲ್ದು.
ಅವ್ರು CC camera ಕುಣ್ಸೋದು ಹೆಂಗಾರ ಆಗ್ಲಿ, ನಮಗ ಏನು ನಾಟವಲ್ದಲ್ಲಿ.
ಹೌದು ಹೌದು ಬೇಬಿ,
ಎಷ್ಟ್ ಚಂದ ಇತ್ರಿ ನಮ್ದು ಬಿಸ್ನೆಸ್. ಒಂದ್ ಊರಿಗೆ ಹೋಗುದು, ಎಲ್ಲಾರ್ನು ನುಣ್ಣಗೆ ಬೋಳ್ಸುದು, ಊರ್ ಬಿಡುದು, ಮತ್ತ ಅದೇ ರಿಪೀಟ್. ಆದ್ರ ಈಗ ಯಾರು ನಮ್ನ ನಂಬವಲ್ರ.
ಹೌದು ಬೇಬಿ, ಮೊದಲಿನ ನಂಗೆ ಬಿಸ್ನೆಸ್ನಾಗ ಏನು ಮಜಾ ಉಳ್ದಿಲ್ಲ. ನಾವು ಕಾರ್ ತೊಗೊಂಡು ಚಸ್ಮಾ ಹಾಕೊಂಡು ಅಗ್ದಿ ಸ್ಟೈಲ್ ಹೋಗ್ತೇವೆ ಖರೆ, ಒಂದು ವರ್ಕೌಟ್ ಆಗಲ್ದು. ಹಾಕಿ ಡೀಸೆಲ್ ಖರ್ಚು ಹೊಂಡಲ್ದು.
ನಿಂದು ಡೀಸೆಲ್ದು ಬಿಡು, ನಂದು ಮೇಕಪ್ ಹಾಕೊಂಡ್ರ ಮೇಕಪ್ ಖರ್ಚು ಉಂಡವಲ್ದು. ಅವ್ರ ಹೆಂಗ್ ನಂಬ್ತಾರ? ಊರ್ ತುಂಬಾ ನಮ್ಮಂತವ್ರೇ ಆಗ್ಯಾರ ಫ್ರಾಡ್ಗಳು. ಮತ್ತ ಅವ್ರ ಹೆಂಗ್ ನಂಬಬೇಕು? ಆದ್ರೂ ನಮ್ ಪ್ರಯತ್ನ ಮಾತ್ರ ಬಿಡುದ್ ಬ್ಯಾಡ ನಾವು.
ಹೌದು ಬೇಬಿ, ಬಿಡೋದು ಬೇಡ ಬೇಬಿ.
ಮುಂದ್ ಹೆಂಗ್ ಮಾಡೋದು?
ಅದೆಲ್ಲ ಸರಿ ಬೇಬಿ, ಇಲ್ಲೊಂದು ಬಂಗಾರ ಅಂಗಡಿ ನೋಡಿನ ಬೇಬಿ.
ನಾವೊಂದ್ ಅರ್ಬಿ ಅಂಗಡಿ ನೋಡೀನಿ,
ಶಬಾ, thanks. ಹಿಂಗಿರ್ಬೇಕು. ಅವೆರಡು ವರ್ಕೌಟ್ ಮಾಡ್ಕೊಂಡು ಮತ್ತೆ ಮುಂದಿನ ಊರಿಗೆ ನೋಡೋಣ.
ಹೋಗೋಣ.
ಹೋಗೋಣ ನಡಿ. Right, let's go baby. ನೋಡಿ ಬೇಬಿ, ಭಾಳ ಹುಷಾರಾಗಿ ತೆಗೆದು ಮಾಡಬೇಕು, ಯಾರಿಗೂ ಒಂದು ಚೂರು ಡೌಟ್ ಬರಬಾರ್ದು.
Don't worry baby, I will take care of it. ನನ್ ಮೇಲೆ ನಂಬಿಕೆ ಇಲ್ಲ ನಿಂಗ.
ಓಕೆ ಓಕೆ ಬೇಬಿ, ಇದೇ ನೋಡು ಬಂಗಾರ ಅಂಗಡಿ.
Go, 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 go. Ay, ay, ay.
ಓ ಇದಾ baby, let see, come
Okay, come baby.
ಮಾಲಕ್ರ car ಬತ್ರಿ, ಏನೋ ದೊಡ್ಡ ಪಾರ್ಟಿನ ಇದ್ದಂಗ ಕಾಣಿಸ್ತದ್ರಿ. ವ್ಯಾಪಾರ ಜೋರ್ ಆತದ ನಮ್ದು ಇವತ್ತ.
ಬರ್ಲಿ ಬರ್ಲಿ, ನಮಗೂ ಮುಂಜಾನೆ ಯಾವ ಗಿರಾಕಿಲ್ಲ, ನೋಡೋಣ ಏನ್ ತೋತಾರ.
ಆಯ್ತು ಮಾಲಕ್ರ, ರೊಕ್ಕ ಏನ್ ರೋ ಕೊಡ್ತಾರೋ ಏನ್ ಫೋನ್ ಪೇ ಮಾಡ್ತಾರ ಯಾರಿಗ್ ಗೊತ್ತ್ರಿ?
ಫೋನ್ ಪ್ಯಾಕ್ ಮಾಡ್ಲಾಕ ರೊಕ್ಕ ಕೊಡ್ಲಾಕ ನಮ್ದೊಂದ್ ಯಾವಾದ್ರ ಸಾಕು.
ಆಯ್ತು ಹೇಳ್ರಿ ಮಾಲಕ್ರ, ಬರ್ಲಾರಿ ಬರ್ಲಾರಿ. ನಮಸ್ಕಾರ ರೀ ಮಾಲಕ್ರ.
ನಮಸ್ಕಾರ ಬರ್ರಿ, ನಮಸ್ಕಾರ.
ಹಾಂ ಹಾಂ, ಮಾಡೀನಿ ಮಾಡೀನಿ ಬೇಬಿ. ಯಾಕೋ ಅಂಗಡಿ ಕತ್ತಲ ಕತ್ತಲ ಅನ್ನಿಸ್ಲಾಗ್ತಿಲ್ಲ.
baby, remove your glass first.
O okay okay baby, ನಿನಗೆ ಯಾವ್ಯಾವ ಡಿಸೈನ್ ಬೇಕು ನೋಡು, ಎಲ್ಲ ತೆಗಿಸ್ಬಿಟ್ಟು ಪಟ ಪಟ.
ನೋಡ್ರಿ ಸರ, ನಮ್ಮ ಮನ್ಯಾಗ ದೊಡ್ಡದೊಂದು ಫಂಕ್ಷನ್ ಆಗುದದ್ರಿ. ನಮ್ಗ ಕೆಜಿ ಗಟ್ಲೆ ಚಿನ್ನ ಬೇಕಾಗೈತ್ರಿ.
ಹೌದೌದು,
ಆದ್ರ ನಿಮ್ ಅಂಗಡಿಗೆ ಎದಕ್ ಬಂದೀವಿ ಗೊತ್ತನ್ರಿ? ನಿಮ್ ಹಂತಾಕ ಡಿಸೈನ್ ಎಂತಾವ್ ಅದಾವು, ನಿಮ್ ಬಂಗಾರ ಕ್ವಾಲಿಟಿ ಹೆಂಗೈತಿ, ಎಲ್ಲ ಸ್ಯಾಂಪಲ್ ನೋಡಾಕ್ ಬಂದೀವ್ರಿ. ನಿಮ್ ಹಂತಾಕ ಯಾವ ಡಿಸೈನ್ ಅದಾವಲ್ರಿ ಅವೆಲ್ಲ ಸಾಲಾಗೆ ಇಟ್ಬಿಡ್ರಿ
ಅದೆಲ್ಲ ಹೇಳ್ದಿ ಬೇಬಿ. CC camera ಏಸೋ ಹಂಗೆ ಚೆಕ್ ಮಾಡು.
ಸರ್. ತೋರ್ಸಿ ಸರ್.
ತೋರಿಸಿ ತೋರಿಸಿ ತೋರಿಸಿ.
ಮಾಲಕ್ರ, ಪಾರ್ಟಿಯರ ದಮ್ ಬಂದ್ ಸಿಗಿಬಿದ್ದದ್ರಿ. ಹೆಚ್ಚ ಕಡಿಮೆ ರೇಟ್ ಹಚ್ಚಿ ಹೊಡೆದ್ ಬಿಡ್ರಿ, ಏನಾಗ್ತದ ಆಗಲ್ಯಾಕ. ಇವ್ರ ಬಂದವ್ರ ಬಿಟ್ಟು ಹೋದಂಗ ಕಾಣಿಸಂಗಿಲ್ಲ, ತೊಂದೇ ಹೋತಾರ ಇವ್ರು. ನೋಡಿ ಮನಗಂಡ್ರಿ ಹೇಳ್ರಿ, ಹೊಡೆದಕ್ ಜಡದೆ ಬಿಡ್ರಿ, ಎಷ್ಟೊತ್ತಿದ್ರು ತೊಂದ್ ಹೋತಾರ್ರಿ.
ನಮ್ಮಲ್ಲಿ ಇದ್ದದ್ದು ಇಲ್ಲಾರ್ದ ಎಲ್ಲ ಸ್ಯಾಂಪಲ್ ಡಿಸೈನ್ ಒಟ್ಟು ಏನಾದ್ರು ಒಟ್ಟು ತೋರಿಸ್ಬಿಡೋರಿ.
ಮಾಲಕ್ರ, ನಂದೇನ್ ತೋರ್ಸೋದ್ ಅಂದಾನೆ ಅದ ತೋರಿಸ್ತೀನಿ ರೀ, ನೀವು ಹ್ಯಾಂಗತ್ತೀರಿ ಹ್ಯಾಂಗ್ರಿ?
Oh baby, it's getting too late sir.
Okay okay,
ನೀವು ಆಮೇಲೆ ಮಾತಾಡ್ಕೋರಿ, ದಯವಿಟ್ಟು ನಮಗೆ ತೋರಿಸ್ರಿ.
ಅರ್ಜೆಂಟ್ ಅದ, ನಮ್ಮ ಮುಂದಿನ ಅಂಗಡಿಗೆ ಹೋಗ್ಬೇಕು.
ಇದು ನೋಡ್ರಿ ಛೋಟ, ಇದು ನೋಡ್ರಿ ಮೋಟ, ಇದು ನೋಡ್ರಿ ಸಾಟ, ಇದು ನೋಡ್ರಿ ದೊಡ್ಡ ಲೋಟ. ನಿಮ್ಗೆ ಯಾವ್ದು ಮನ್ಸಿಗೆ ಬರ್ತದ ಅದು ತಗೋರಿ.
ಬೇಬಿ, ನಂಗೆ ಇದು ಯಾವುದು ಡಿಸೈನ್ ಇಷ್ಟನೇ ಆಗೋಲ್ದು.
ಹಾಂ, ಬೇಡಂತ್ಯಾ? ಇದು ನೋಡಿ ಛೋಟಾ ಭಾಳ ಮಸ್ತ್ ಐತಿ, ಇದೊಂದು ಇರಲಿ.
ನನಗೆ ಸೇರಿಲ್ಲ, ಬೇಕಾದ್ರೆ ನೀ ಇಟ್ಕೋ.
ಇವು ತೆಗೀರಿ, ಬೇರೆ ಡಿಸೈನ್ ತೆಗೀರಿ.
ಸರ್ ಬೇರೆ ಡಿಸೈನ್ ತೋರಿಸ್ರಿ.
ಏ ಬ್ಯಾರೆ ಡಿಸೈನ್ ಅಂತ ನೋಡು, ತೋರ್ಸು ಜಲ್ದಿ ಅವ್ರಿಗೆ.
ಮಾಲಕ್ರ, ನಮ್ಮಲ್ಲಿ ಇದ್ದುದು ಇಲ್ಲಾರ್ದ ಎಲ್ಲ ಡಿಸೈನ್ ತೋರಿಸಿದೇವ್ರಿ, ಮತ್ತೆ ಏನ ತೋರ್ಸತ್ತಾರ, ಮತ್ತ ನಮ್ಮಲ್ಲಿ ಖಾಲಿ ಆಗ್ಯಾರ, ಮತ್ತೆ ಹ್ಯಾಂಗ್ ಮಾಡದ್ರಿ?
ಏ ಇದ್ದಿದ್ ಗಿರಾಕಿ ಕಳ್ಕೊಳ್ಳೋದು ಬೇಡ, ನಾಳೆ ಹೆಂಗಾರ ಮಾಡಿ ಡಿಸೈನ್ ತರ್ಸನು. ಮೇಡಮ್ರ ನಾಳೆಗೆ ತರಿಸ್ತಾರೆ ಡಿಸೈನ್, ನಾಳೆ ಬಂದು ತೊಗೊಳತ್ರಿ.
ನೋಡಿ ಬೇಬಿ, ಇದ್ದಿದ್ದು ಕಳ್ಕೊಳ್ಳೋದು ಬೇಡ. ನಿಂಗೆ ಎಷ್ಟು ಸಿಗ್ತದ ಅದು ಶಿವಾಯ ನಮಃ ಅನಿಸಿ ಬಿಡೋನು. ಏನು ಶಾಂಪಲ್ ತೊಗೊಂಡ್ಬಿಡು.
ಆಯ್ತು ಆಯ್ತು ರೀ, ತೂತೇವ್ ತಡ್ರಿ.
ಈಗ ನೋಡ್ರಿ, ನಿಮ್ಗ ಖರೆ ಇದ್ದಿದ್ ಹೇಳ್ಬೇಕಂದ್ರ ನಮ್ಗ ಯಾವ್ದು ಡಿಸೈನ್ ಇಷ್ಟ ಆಗಿಲ್ರಿ, ಆಯ್ತ್ರಿ. ಆದ್ರ ನಿಮಗ್ ಬಿಸ್ನೆಸ್ ಕೊಡ್ಬೇಕಂತ ಯಾಕೋ ನೀವ್ ನೋಡಾಕ ಬಾಳ್ ಚಲೋ ಅನ್ಸಾತಿರಿ ನಮಗ. ನಿಮಗ ಕೆಜಿ ಗಟ್ಲೆ ಈ ಬಿಸ್ನೆಸ್ ಕೊಡ್ಬೇಕಂತ ನಾವು ಎಲ್ಲಾ ಒಂದ್ ಸ್ಯಾಂಪಲ್ ಒಯ್ತೀರಿ. ಸೊ ನಿಮ್ಗೆ ಯಾವ್ಯಾವ ಡಿಸೈನ್ ಅದಾವಲ್ರಿ, ಅದ್ರಾಗ ಎಲ್ಲಾ ಒಂದೊಂದ್ ಸ್ಯಾಂಪಲ್ ನಮ್ಗ ಪ್ಯಾಕ್ ಮಾಡ್ಬಿಡ್ರಿ ನೀವು.
ಒಂದು ಕೆಲಸ ಮಾಡ್ರಿ ಮಲಕ್ರ, ನಾಳೆ ಏನು ಹೊಸ ಡಿಸೈನ್ ತರ್ತಿರಲ್ಲ, ಅವು ಹೊಸ ಡಿಸೈನ್ ತರನ ಇವು ಹಳೆ ಡಿಸೈನ್ ನಿಮ್ಗೆ ತಂದು ಒಯ್ದು ಕೊಡ್ತೀವಿ. ಇದ್ರಾಗ ನಮ್ಮ ಹುಡುಗಿ ಯಾವ್ದು ಪಸಂದ್ ಮಾಡ್ತದ ಮಾಡ್ತದ, ಅದು ನಾಳೆ ಬಂದು ನಿಮಗೆ ಬಿಲ್ ಮಾಡ್ತೀವಿ.
ಸ್ಯಾಂಪಲ್ ಕೊಡೋಣ ಬ್ಯಾಡ ಮತ್ತವ್ರಿಗೆ.
ಏ ಹಂಗ್ಯಾಂಗ್ರಿ, ದೊಡ್ಡ ಕಾರ್ನಾಗ ಬಂದಾರ, ಕಿಲೋಗಟ್ಲೆ ಬಂಗಾರ ತಗೋತೀನತ್ತ ಬೇರೆ ಹೇಳಕತ್ತಾರ. ಗಿರಾಕಿ ಯಾಕೆ ಉಳ್ಕೋತೀರಿ? ಒಂದೊಂದ್ ಶಾಂಪಲ್ ಕೊಟ್ಟು ಬಿಡ್ರಿ, ಹೊಳ್ಳಿ ಬರ್ತೀನತ್ತ ಅಂದಾರಲ್ರಿ. ನೋಡ್ರಿ ಮಾಲಕರ, ಭಾಳ ವಿಶ್ವಾಸದಿಂದ ಕೊಟ್ಟಿದ್ದೀವ್ರಿ, ವಿಶ್ವಾಸಲಿ ತಂದು ಕೊಡ್ರಿ ಒಟ್ಟು ರೊಕ್ಕ.
ಏನ್ ಮಾತಾಡ್ತಾನ್ರಿ ಇವ? ಏ ತಗೋರಿ ನಿಮ್ದ. ಏನ್ ಅನ್ಕೊಂಡ್ರಿ ನಾವ್ ಅಂದ್ರ? ಬರ್ರಿ, ಅವ್ರದೇನು ಬೇಡ, ಸ್ಯಾಂಪಲ್ ಬೇಡ, ಬಂಗಾರ ಬೇಡ.
ಓ ಮೇಡಮ್ ಬರ್ರಿ, ಸಿಟಿ ಬರ್ಬೇಡ್ರಿ, ಹಿಂಗ್ಯಾಕ್ ಮಾಡತ್ತೀರಿ?
ಏನ್ ಮಾತಾಡ್ತಾನ್ರಿ ಅವ? ನಾವು ಕೆಜಿ ಗಟ್ಲೆ ಬಂಗಾರ ತೊಗೊಳೋರು. ನಾನ್ ಸೆನ್ಸ್.
ಓ ಇರ್ಲಿ ಹೇಳ್ರಿ ಮೇಡಮ್, ಸರ್ ಹೇಳಿ ಸಿಟಿ ಬರ್ಬೇಡ ಅಂತ ಹೇಳಿ ಒಂದ್ಸಲ ಇರ್ಲಿ ಯಾಕೋ ಇರ್ಲಿ ಸ್ಯಾಂಪಲ್ ಇರ್ಲಿ.
ನೀವ್ ಹೇಳಾತಿರ ತಗೊಂಡ್ ಹೊಂಟಿನ ನಾನು, ಇಲ್ಲ ಅಂದ್ರ ನಾ ಎಡಗೈಲೇನು ಮುಟ್ತಿರ್ಲಿಲ್ಲ ಇದನ್ನ. Baby come.
ಯಾಕೋ ಬೇಬಿ ಅಂಗಡಿ ಕತ್ತಲ್ ಕತ್ತಲಾಗಿಲ್ಲ?
ಏ ಚಸ್ಮಾ ತೆಗಿ ಮರ, ಎಷ್ಟ್ ಸಲ ಹೇಳದ್ ನಿನಗ?
ಹೌದಲ್ಲ?
ಚೇಟಪ್ಪ, ಗಿರಾಕ್ ಬಂದವ, ಏನ್ ಬೇಕು ಕೇಳೋರಿಗೆ.
ಏ ಶೆಟ್ಟಪ್ಪ, ಗಿರಾಕಿ ಬಂದಾವತ್ ನೋಡು, ಮಾಲಕರು ಕೇಳಕತ್ತಾರ ನೋಡು, ಏನ್ ಬೇಕು ಕೇಳೋರಿಗೆ.
ಏ ನಿನ್ ಕರ್ದಾರ ಮರ್ಯಾ.
ಏಯ್ ನಿನಗೆ ಕರ್ದಾರ ಮಾಲಕರು?
ಇಲ್ಲ, ನಿನ್ ಕರ್ದಾರ ಮರ್ಯಾ.
ಹಿಂಗ ನೋಡ್ತೋನ. ಆಯ್ತು ತೋರಿ ಮಾಲಕರು, ನೋಡ್ತೀನಿ. ಹಾ ಬರ್ರಿ, ಏನ್ ಬೇಕು ನೋಡಕತ್ರಿ ಬರ್ರಿ. ನಿಮ್ಗ ಏನ್ ಬೇಕು ಹೇಳ್ರಿ ಮೇಡಮ.
ನಮ್ಗ ಕಾಂಚೀಪುರಂ ಸೀರೆ, Kanchipuram silk, Mysore silk, Banaras silk, Bangalore silk ಎಲ್ಲಾನು ಎರಡೆರಡು ಸ್ಯಾಂಪಲ್ ಒಗದ್ ಬಿಡು ಇಲ್ಲಿ.
ಹಾ ರೀ.
ಎರಡೆರಡು ಬೇಡ, ಐತೈತ್ ತಗೋ.
ಎಲ್ಲಾನು ಐದೈದು ಸ್ಯಾಂಪಲ್ ಒಗದ್ ಬಿಡು ಇಲ್ಲಿ.
ತೊಂಬ.
ಅಟ್ಯಾಗ್ರಿ?
ಏ ಯಾಕತ್ ಕೇಳ್ತಾರೋ, ಮದುವೆ ಐತಿ, ತಂದು ಇಡೋದು ಅಟ್ಟೆ ಕೆಲ್ಸ ನಿಂದು.
ಆಯ್ತ್ರಿ ಸರ, ತೋರಿಸ್ತೀನಿ ರೀ. ಸಿರಿ ವಾರ್ಡ್ ಅಚ್ಚಿ ಕಡೆ ಆದ್ರಿ, ಅಚ್ಚಿ ಕಡೆ ನಡ್ರಿ ನೀವು. ಮತ್ತ ಮದುವೆ ರೀ ಆದತ್ತೀರಿ, ಇಬ್ಬರೇ ಬಂದಿರಿ ಅಲ್ರಿ?
ಇಬ್ರೇ ಬಂದಿದ್ದಕ್ಕ ಅಯ್ಯೋ, ನಾವು ಶಾಂಪಲ್ ಒಯ್ಯಾಕ ಬಂದೀವಾ. ಶಾಂಪಲ್ ಒಯ್ದ್ಮೇಲ ಮನಿ ಮಂದಿನೆಲ್ಲ ಕರ್ಕೊಂಡ್ ಬರ್ತೀವಿ.
ಆಯ್ತು ತಗೋರಿ ಮೇಡಮ್ ಅವ್ರ, ಆಚೆ ಕಡೆ ಒಳಗೆ ನಡ್ರಿ.
ನಡಿ ನಡಿ ತೋರಿಸ್ ನಡಿ.
ಏ ಶೆಟಪ್ಪ ಬಾರೋ.
ಬೇಬಿ,
ಕೆಲಸದವೇನು ಅಷ್ಟು ಪಕ್ಕ ಕಾಣವಲ್ಲ ನನಗೆ.
ಕ್ಯಾಮ್ರಾ ಚೆಕ್ ಮಾಡಿಲ್ಲ?
ಹಾಂ,
ಕ್ಯಾಮ್ರಾ ಚೆಕ್ ಮಾಡಿಲ್ಲ?
ಇಲ್ಲಿ ಕ್ಯಾಮ್ರಾ, ಒಂದು ಕ್ಯಾಮ್ರಾನು ಇಟ್ಟಿಲ್ಲ ಅವ್ರು, ಕ್ಯಾಮ್ರಾ.
ಇಲ್ಲ.
ಹಾಂ, ತೋರಿಸ್ರಿ ಸರ.
ಮೇಡಮ್ ಅವ್ರ ಹಂಗಾದ್ರೆ ಒಂದ್ ಜರ ಸನಿ ಬರ್ರಿ, ತೋರಿಸ್ತೀನಿ ರೀ.
ಇಷ್ಟು ಸಾಕನ್ರಿ?
ಸಾಕು ಸಾಕು ನಡೀತದ್ರಿ. ಕುಂಡ್ರಿ ಕುಂಡ್ರಿ ಸರ್, ತೋರಿಸ್ತೀನಿ. ಇದು ನೋಡ್ರಿ ಮೇಡಮ್ ಅವ್ರ, ಇದು ಬಾರ್ಕೋಲ್ ಗುಣಿ ರೀ.
ಬಾರ್ಕೊಲ್ ಗುಣಿ.
ಇದು ಹೊಸದ್ ಬಂದದ್ರಿ.
ಹೊಸ ಹೊಸ ಹೆಸರು ಬಂದಾವ, ನೀ ಏನು ಕೇಳಬಾರ್ದ. ಬರೇ ನಾವು ಎದಕ್ಕೆ ಬಂದಿದ್ದೆವು?
ಅಯ್ಯೋ, ರೇಟ್ 20,000 ಐತ್ರಿ ಇದಕ್ಕ.
ಇರ್ರಿ ಇರ್ರಿ, ತೆಗೆದು
ಹಾಂ,
ಇದು ನೋಡ್ರಿ ಚಿನ್ನದ ಕಣಿ ರೀ ಇದು.
ಇದು ಬಾರ್ಕೋಲ್ ಕಣಿ, ಇದು ಚಿನ್ನದ ಕಣಿ.
ಹಾ ರೀ.
ಹಾಂ, ಮುಂದಿಂದು?
ಇದು ಮುದ್ದಿನ ಗಿಣಿ ರೀ.
ಹಾಂ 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 ಹಾಂ. ಇದಂತೂ ಭಾಳ ಚಂದ ಅದ ರೀ, ನಂಗೆ ಭಾಳ ಸೇರ್ತಿದ್ದು. ಹಾಂ, ಏನ್ರ ಹೊರಗೆ ಮಾರಿದ್ರು ಏನಿಲ್ಲ ಅಂದ್ರೆ ಒಂದು 50,000 ರೂಪಾಯಿ ಬರ್ತಾವೆ.
ಇರೈತಿ ಒಟ್ಟು ತುಟ್ಟೈತೆ ಅದು.
ಹ್ಞೂ
ಓ ಮೇಡಮ್ ಅವ್ರ, ಇಲ್ಲಿ ಒಂದು ಹೊಸದ ನೋಡ್ರಿ. ಇದು ಕಲ್ಲಿನ ಖಣಿ.
ಹಾಂ, ಕಲ್ಲಿನ ನೀನು
ಹಾ ನೋಡ್ರಿ ಸರ್ ಹೆಂಗವ ಮಾಲಕ್ರ, ಹೊಸ ಹೊಸ ಸೀರೆಗಳ್ರಿ ನಮ್ಮ ಅಂಗಡ್ಯಾಗ. ಹಾ, ಎಲ್ಲಿ ಸಿಗಲ್ರಿ ಇವು.
ಎಲ್ಲಿ ಸಿಗಲ್ಲ, ಎಲ್ಲಿ ಸಿಗಲ್ಲತ್ತ.
ಏ ಎಲ್ಲಿ ಸಿಗಲ್ರಿ. ಹಾ, ಈ ಸೀರೆಗೆ ಇಲ್ಲೇ ಬರ್ಬೇಕ್ರಿ ನೀವು.
ಹ್ಞೂ
ಆಯ್ತು ಆಯ್ತು, ನಾವು ಅದಕ್ಕೆ ಬಂದಿದ್ದೀವಿ ಇಲ್ಲಿ.
ಹಾ, ಇದು ಪಡದಮ್ ಗುಣಿ ಅಂತೇಳಿ ಇದು ಒಂದು ಬೇರೆ ಬಂದದ ನೋಡ್ರಿ ಮತ್ತೆ.
ಯವ್ವ, ಏನು ಹೆಸರು ರೀ ಇವು?
ಹೊಸ ಹೊಸ ಇವು ಬಂದವಳ, ಹೆಸರು ಬಂದಾವ ನೋಡಿ.
ಹಾ, ಎಲ್ಲ ಹೊಸ
ಈ ದೀಪಾವಳಿ ಆಗಿಲ್ಲ, ಆವಾಗ ನಡಿದೆ ಹೊಸ ಹೆಸರು ಕೊಟ್ರೆ ಎಲ್ಲ ಸೀರೆಗಳಿಗೆ.
ಹಾಂ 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 ಹಾಂ.
ಮೇಡಮ್ ಅವ್ರ, ಇಂಥ ಸೀರೆ ಎಲ್ಲಾರ ನೋಡ್ರಿ ನೀವು.
ಆಯ್ತು.
ಏ ಇಲ್ಲಿ ಬಿಡ್ರಿಪ್ಪ, ಮನ್ಗಂಡದಾವ್ರಿ ರೀ.
ಹಾ, ಮತ್ತ ಹೇಳು ಶಟಪ್ಪ.
ಇದ್ರ ಹೆಸರು ಏನಂದಿ?
ಇದು ಕಲ್ಲಿನ ಖಣಿ ಅದ್ರಿ.
ಕಲ್ಲಿನ ಕಣಿ. ಇದ್ರ ರೇಟ್ ಎಷ್ಟು?
ಇದಕ್ಕ ಮಾಲಕರಿಗೆ ಕೇಳ್ಬೇಕಾತ.
30,000 ಇರ್ಬೋದೇನು?
ಏ 40 ಮ್ಯಾಗ ರೀ ಇದಕ್ಕ.
ಏ ಇಲ್ಲೇ
40,000 ಮುಂದದ.
ಹಾ
ಬರ್ದಾರ್ರಿ, 70,000 ಬರ್ದಾರಲ್ರಿ.
ಏ ಆಯ್ತಲ್ಲ 70,000.
ಹಾ ನೋಡ್ರಿ ಮತ್ತ
ಹಾಂ, ಇರ್ಲಿ.
ಹಾಂ ಹಾಂ
ಇರ್ಲಿ.
30ರಾಗ ಬೇಕಾದ್ರೆ ಇಲ್ಲಿ ಅದ ನೋಡ್ರಿ.
ಈಗ ಒಂದು ಕೆಲಸ ಮಾಡು, ಇವೆಲ್ಲ ಇದೈತೆ ತೆಗಿ.
ಹಾ ರೀ,
ಯಾಕ?
ಹಾಂ.
ಹಾಂ ಹಾಂ, ಕಲ್ಲಿನ ಕಣಿ, ಬಾರ್ಕೋಲ್ ಗುಣಿ, ಇವು ಏನೇನು ಹೇಳಿದಲ್ಲ ಹೆಸರ ಎಲ್ಲ ಇದೈತೆ ತೆಗಿ.
ಎಲ್ಲ ಇದೈತ್ರಿ. ಹಾ ಹಾ ಆಯ್ತು ತಗೋರಿ.
50,000 ಮುಂದೆ ಇರ್ಬೇಕಾ ಎಲ್ಲ ಸೀರೆ?
ಹಿಂಗ್ರಿ ಮತ್ತೆ ಬ್ಯಾರೆ ತೋರಿಸ್ತದಲ್ರಿ.
ಹಾಂ, ಹಂಗೆ ನಮ್ಮ ಇಲ್ಲ ಇಲ್ಲ, ಇವೇ ಇರಲ್ಲ.
ಇವೇನಿದಾವಲ್ಲ ತೋರಿಸಿದ್ಲ, ಇದು ಎಲ್ಲ ವೆರೈಟಿ ಒಳಗೆ ಐದೈದು ಪೀಸ ಪಾರ್ಸಲ್ ಮಾಡು,
ಹಾಂ,
ಪ್ಯಾಕ್ ಮಾಡತ್ತೀರಿ?
ಪ್ಯಾಕ್ ಮಾಡಿಬಿಡು.
ಹಾ ರೀ,
ಅದೇನದಲ್ಲ ವ್ಯವಹಾರ ನಾವು ಮಾಲಕ್ರ ಜೋಡಿ ಮಾತಾಡ್ತೇವೆ.
ಮಾಲಕರ ಜೊತೆ ಮಾತಾಡು.
ಮಾತಾಡ್ರಿ ಅಲ್ಲಿ. ಏ ಶಟಪ್ಪ, ಅವ್ರದ್ದು ಪ್ಯಾಕ್ ಮಾಡಂತ ತೋರೋ ಎಲ್ಲ.
ಹಾಂ ಬೇಬಿ, ಒಟ್ಟು ಡೌಟ್ ಬರಲ್ಲ ನನ್ನ.
ಓ ಮಾಲಕರ, ಇರಿ ಅಲ್ಲಿ ಕೌಂಟರ್ ಮ್ಯಾಗ ಹೋಯ್ರಿ ಮಾಲಕರ ರೀ. ಏ ಸೆಟಪ್ಪ, ಅಲ್ಲಿ ಬಿಲ್ ಮಾಡಿಸೋ ಇವ್ರದ್ದು ಮಾಡಿಸೋರ್ ಬಿಲ್ಲ.
ಬರ್ರಿ.
ನೋಡಿ ಮೇಡಮ್ ಅವ್ರ, ನೀವಾರ ನೋಡ್ಲಕ್ಕ ಇಟ್ಟು ಭಾರಿ ಕಾಣಿಸ್ತೀರಿ, ತಮ್ಮ ಜೋಡಿ ಬಂದಿರಿ, ನಿಮ್ಗೆ ನಮ್ಮಂಥವ್ರು ಹೊಟ್ಟೆ ಕಾಣಿಸಲ್ಲೇನ್ರಿ?
ಹಾ, ಅವನಿಗೇನಾಗೈತಿ? ನಾರ್ ಚಂದ ಅದಲ್ಲ.
ಹಂಗಲ್ರಿ ಮೇಡಮ್ ಅವ್ರ, ಮಾಡಾಕ ಬಂದಿರಿ ವ್ಯಾಪಾರ, ನೋಡಾಕ ಕಾಣ್ತೀರಿ ಸೂಪರ, ನೀವು ಹ್ಞೂ ಅಂದ್ರೆ ಕೊಡ್ಬೇಕು ಮಾಡೀನ್ರಿ ವ್ಯಾಪಾರ.
ನೀ ಏನ್ ಕೊಡ್ತೀಯ ಆಫರ? ಕಾಲಾಗಿನ್ ತೆಗಿಲೇನ್ ಸ್ಲಿಪ್ಪರ? ಸುಮ್ನೆ ಹೋಗಲೇ ಲೋಫರ.
ನೋಡ್ರಿ ಮಾಲಕ್ರ, ಇವೇನು ಸೀರೆ ಐದೈದು ತಂದಲ್ಲ ಶಾಂಪಲ, ಇವೆಲ್ಲ ಪ್ಯಾಕ್ ಮಾಡ್ರಿ. ನಾಳೆ ನಮ್ಮ ಹುಡುಗಿದು ದೊಡ್ಡ ಪ್ರಮಾಣದಾಗ ಲಗ್ನ ಅದ. ಒಂದು 10 ಲಕ್ಷ ರೂಪಾಯಿ ಸೀರೆ ಅರ್ಬಿ ಹತ್ತವ ನಮಗೆ. ಏನ್ರಿ ಈಗ ಏನದಲ್ಲ, ಇದ್ರ ಇಷ್ಟು ಬಿಲ್ ಮಾಡ್ರಿ.
ಹಾ ಮೇಡಮ್ ಅವ್ರ, ಟೋಟಲ್ 3,25,000 ರೂಪಾಯಿ ಆಯ್ತು ನೋಡ್ರಿ.
ಎಷ್ಟೈತ್ರಿ? 3.25 ಅಲ್ಲ? ನೀವು ಕ್ಯಾಶ್ ತಂದೇನ?
ನನ್ ಕೈಯಾಗ ಯಾವಾಗ ಕ್ಯಾಶ್ ಕೊಟ್ರಿ ನೀವು? ಎಲ್ಲಿಟ್ ಬಂದಿರಿ?
ಗಾಡ್ಯಾಗ ಇಟ್ಟಿನ ತಗೊಂಡಿಲ್ಲ.
ನಾ ಯಾಕೆ ತಗೊಳ್ರಿ ನಿಮ್ ಪರ್ಸ? ನೀವ್ ಒಳದಿರಲ್ಲ, ಎಷ್ಟು ಮರಿತೀರಿ ಅಂತ ನಾನು.
ಮಾಲಕ್ರ, ಒಂದ್ ಕೆಲಸ ಮಾಡ್ರಿ, ಇವೆಲ್ಲ ಪ್ಯಾಕ್ ಮಾಡ್ರಿ, ನಿಮ್ ಹುಡುಗ ಕೊಟ್ಟು ಕಳಿಸ್ರಿ, ಹಂಗೆ ಕ್ಯಾಶ್ ಕೊಟ್ಟು ಕಳಿಸ್ತೀವಿ.
ಆಯ್ತು ಆಯ್ತು, ಕೊಟ್ಟು ಹಚ್ಕೊಟ್ರಿ.
5 minutes later.
ಯಾಕೆ ಓಡಿ ಬಂದು ಯಾಕ?
ಮಾಲಕ್ರ, ಕಾರ್ ಹೋಯ್ತ್ರಿ.
ಮತ್ತ ರೊಕ್ಕ
ರೊಕ್ಕ ಕೊಟ್ಟಿಲ್ರಿ, ನನಗೆ ಬೆದರ್ಸ್ ಕಳಿಸ್ದ್ರಿ.
ಮತ್ತ ರೊಕ್ಕ ರೊಕ್ಕ ತಗೊಂಡ್ ಬಾವ್ರಿ. ಮತ್ತೆ ಎಲ್ಲಿ ಹೋದ್ರು?
ನನಗೆ ಬೆದರ್ಸ್ ಕಳಿಸ್ದ್ರಿ.
ಅಲ್ಲ ನವ್ನ ಕಾರ್ ತಗೊಂಡ್ ಹಂಗೆ ಆ ಕಡೆ ಹೋದ್ರು ಜಟ್ಯಾ.
ಹೋರಿ ಮಾಲಕರ.
ಮತ್ತ ಅವ್ರ ರೊಕ್ಕ ಗಾಡಿ ತಗೊಂಡ್ ಹಂಗೆ ಹೋಗ್ಯಾರ, ಎಲ್ಲಿ ಹೋಗ್ಯಾರ ನೋಡು ಒಂದ್ ಜರ ಹೋಗ್ಬಾ ಅಲ್ಲಿ ತನ.
ಇಪ್ಪ ಸುಳಿ ಮಕ್ಳು ಮೋಸ ಮಾಡಿ ಹೋದ್ರಿ ಮಾಲಕರ.
ಅದಕ್ಕೆ ನೋಡು ಹೋಗ್ಬಾ.
ಹಂಗೆಲ್ಲ ಶಾಂಪಲ್ ಕೊಡ್ತಾರ್ರಿ.
ಇವನು ಇವನ್ ಕಾಲ ಶೆಟ್ಟಪ್ಪನ ಕಾಲ ಬಿಟ್ಟು ನೋಡಿ, ಶೆಟ್ಟಪ್ಪ ಜೋಡಿ ಬಿಟ್ಟಿದ್ದ.
ಏನ್ರಿ ನೀವು
ಶೆಟ್ಟಪ್ಪ ಹಂಗೆ ಖಾಲಿನೇ ಬಂದಾನ.
ಅದಕ್ಕಲ್ಲೇ ದಾಡಿಗೆ ದಾಡಿಗೆ ಮಾತು ಹೇಳಕತ್ತಿದ್ರಿ ಅವರು.
ಈ ಶೆಟ್ಟಪ್ಪ ಏನ್ ಮಾಡೋದು? ಶೆಟ್ಟಪ್ಪ ನಂಬಿಕೆ ಕೂತಿದವು, ಏನ್ ಮಾಡೋದು? ಮೋಸ ಮಾಡಿ ಹೋದ್ರು. ಹೋಗೋ ಜಟಪ್ಪ, ನೀನೇ ಹೋಗು, ನೀನೇ ನೋಡಿ ಕಿಶನ್ ಹೋಗ್ಬಾ, ಒಂದ್ ಜರ ತಪಾಸ್ ತೆಗಿ ನೀನೇ.
ನೋಡಂತೋರ್ ನೋಡಂತೋರ್ ನೋಡ್ತೀನಿ.